ಇಂದಿನ ಪ್ರಾರ್ಥನಾ ಚಟುವಟಿಕೆಯಲ್ಲಿರುವ ವಿಷಯ ಸಮಯದ ಪರಿಕಲ್ಪನೆಗಳ ಪರಿಚಯ. ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಾದ ನಾವು ಸಮಯದ ಪರಿಚಯವನ್ನು ಮಾಡಿಕೊಡುತ್ತೇವೆ ಹಾಗೂ ಒಂದು ನೃತ್ಯದ ಮೂಲಕ ತಿಳಿಸುತ್ತೇವೆ. ಸಮಯ ಪ್ರತಿಯೊಬ್ಬರ ಜೀವನದಲ್ಲಿ ಸಮಯ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಸಮಯ ನಿರಂತರವಾಗಿ ಚಲಿಸುತ್ತಿರುತ್ತದೆ. ಕಳೆದು ಹೋದ ಸಮಯ ಮತ್ತೆ ಬಾರದು.
ಗಡಿಯಾರದಲ್ಲಿ ಒಟ್ಟು 12 ಅಂಕಿಗಳಿರುತ್ತವೆ. ಚಿಕ್ಕ ಮುಳ್ಳು ಗಂಟೆಯನ್ನು ಸೂಚಿಸುತ್ತದೆ. ದೊಡ್ಡ ಮುಳ್ಳು ನಿಮಿಷವನ್ನು ಸೂಚಿಸುತ್ತದೆ. ತೆಳ್ಳಗಿರುವ ಮುಳ್ಳು ಸೆಕೆಂಡುಗಳನ್ನು ಸೂಚಿಸುತ್ತದೆ. ಒಂದು ನಿಮಿಷಕ್ಕೆ 60 ಸೆಕೆಂಡುಗಳು, ಒಂದು ಗಂಟೆಗೆ 60 ನಿಮಿಷಗಳು, ಒಂದು ದಿನಕ್ಕೆ 24 ಗಂಟೆಗಳು. ಮಧ್ಯರಾತ್ರಿ 12 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆಯವರೆಗೆ ಸಮಯವನ್ನು ನಾವು ಪೂರ್ವಾಹ್ನ AM ಎನ್ನುತ್ತೇವೆ. ಮಧ್ಯಾಹ್ನ 12 ಗಂಟೆಯಿಂದ ಮಧ್ಯರಾತ್ರಿ 12 ಗಂಟೆಯವರೆಗೆ ಅಪರಾಹ್ನ PM ಎನ್ನುತ್ತೇವೆ.
ಈಗ 4 ಗಂಟೆ ಆಗಿದೆ. ವಿಮಾನ ನಿಲ್ದಾಣದಲ್ಲಿ ವಿಮಾನ ತಲುಪುವ ವೇಳೆಯನ್ನು 13 ಗಂಟೆ 50 ನಿಮಿಷ ಎಂದು ಬರೆಯಲಾಗಿತ್ತು. ಈ ವೇಳೆಯನ್ನು 12 ಗಂಟೆ ಗಡಿಯಾರಕ್ಕೆ ಪರಿವರ್ತಿಸಿದಾಗ 1 ಗಂಟೆ 50 ನಿಮಿಷ ತೋರಿಸುತ್ತದೆ.
1 ಗಂಟೆ 50 ನಿಮಿಷ.
ಗಂಟೆಯ ನೆಂಟನೆ ಓ ಗಡಿಯಾರ, ಬೆಳ್ಳಿಯ ಬಣ್ಣದ ಗೋಳಾಕಾರ. ಗಂಟೆಯ ನೆಂಟನೆ ಓ ಗಡಿಯಾರ, ಬೆಳ್ಳಿಯ ಬಣ್ಣದ ಗೋಳಾಕಾರ. ವೇಳೆ ತಿಳಿಯಲು ನೀ ಆಧಾರ, ವೇಳೆಯ ತಿಳಿಯಲು ನೀನಾಧಾರ. ಟಿಕ್ ಟಿಕ್ ಗೆಳೆಯ ಟಿಕ್ ಟಿಕ್ ಟಿಕ್, ಟಿಕ್ ಟಿಕ್ ಗೆಳೆಯ ಟಿಕ್ ಟಿಕ್ ಟಿಕ್. ಹಗಲು ಇರುಳು ಒಂದೇ ತಾಳ, ನೀನಾವಾಗ ದುಡಿಯುವ ಆಳು. ಹಗಲು ಇರಳು ಒಂದೇ ಬಾಳು, ನೀನಾವಾಗಲೂ ದುಡಿಯುವ ಆಳು. ಕಿವಿಯನ್ನು ಹಿಂಡಲು ನಿನಗದು ಕೂಡು, ಕಿವಿಯನ್ನು ಹಿಂಡಲು ನಿನಗದು ಕೂಡು. ಟಿಕ್ ಟಿಕ್ ಗೆಳೆಯ ಟಿಕ್ ಟಿಕ್ ಟಿಕ್, ಟಿಕ್ ಟಿಕ್ ಗೆಳೆಯ ಟಿಕ್ ಟಿಕ್ ಟಿಕ್.
ಎಲ್ಲರಿಗೂ ಧನ್ಯವಾದಗಳು.